ಆಹಾರ ಪದಾರ್ಥಗಳಲ್ಲಿ ಈಗಾಗಲೇ ಕಲಬೆರಕೆ ಇರುವುದಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರ ನಡುವೆ ಈಗ ಕುಡಿಯೋ ನೀರಿನ ಬಾಟಲ್ಗೆ ಪೂರೈಕೆ ಆಗುವಂತಹ ಬಾಟಲ್ಗಳಲ್ಲೂ ಶೇ 50ರಷ್ಟು ಕೂಡ ಕಲಬೆರಕೆ, ಕಳಪೆ ಅನ್ನುವಂಥದ್ದು ರಾಜ್ಯ ಸರ್ಕಾರ ಈಗಾಗಲೇ ವರದಿ ಕೊಟ್ಟಿರುವಂಥದ್ದು. ಹಾಗಾಗಿ ಸಾರ್ವಜನಿಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನ ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ.
ಹೌದು, ಅದೇ ನಿಜಾನೇ. ಅದು ಕುಡ್ದಂಗೆ ಆಗಲ್ಲ.
ಅಂತಿರ್ತೀವಿ
ನಮ್ಮ ಮನೆಗೆ ಹಂಗೆ ಕಾವೇರಿ ನೀರೇ ಕುಡಿತಾ ಇದ್ವಿ ಇಷ್ಟು ದಿನ, ಇಷ್ಟು ವರ್ಷ, 35 ವರ್ಷದಿಂದ ಕಾವೇರಿ ನೀರೇ ಕುಡಿತಾ ಇದ್ದಿತ್ತು. ಇವಾಗ ಒಂದು ತಿಂಗಳಿಂದ ನಾವು ಆ ಮೋರಿ ನೀರು ಕಾವೇರಿ ನೀರು ಒಟ್ಟಿಗೆ ಸೇರಿ ಬರೋದ್ರಿಂದ ಜ್ವರ ಬಂತು ಒಂದು ಇಬ್ಬರಿಗೆ ನಮ್ಮ ಮನೆಗೆ. ಆದ್ದರಿಂದ ಇವಾಗ ನಾವು ಆ ಕ್ಯಾನ್ ನೀರೇ ಕುಡಿತಾ ಇದ್ದೀವಿ. ಅದು ಕ್ಲೀನಾಗಿದೆ ಅಂತ ಹೇಳಿದ್ರು. ಹೌದು ಹೌದು, ಅದೇ ನಿಜಾನೇ, ಸುಳ್ಳಲ್ಲ. ಹಿಂಗೆ ಅದೇ ಅದಕ್ಕೆ ಇವಾಗ ಎಲ್ಲರಿಗೂ ನೋಡಿ, ಆಗಿನ ಕಾಲದಲ್ಲಿ ಯಾರಿಗೂ ಯಾವ ಕಾಯಿಲೆನೂ ಬರ್ತಾ ಇಲ್ಲ. ಇವಾಗ ನೋಡಿ, ಸಣ್ಣ ಸಣ್ಣ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಅಂತೆ, ಕಣ್ಣು ಕಾಣಲ್ಲ. ಆ ಕಾಲದಲ್ಲಿರೋ ಮನುಷ್ಯರಿಗೆ 80-100 ವರ್ಷ ಆದ್ರೂ ಕಣ್ಣು ಒಂದು ಹಲ್ಲು ಬೀಳಲ್ಲ, ಚೆನ್ನಾಗಿರ್ತಾರೆ, ಒಂದು ನೆರೆ ಕೂದಲು ಬರಲ್ಲ. ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ನೆರೆ ಕೂದಲು ಬರುತ್ತೆ, ಕಣ್ಣು ಕಾಣಲ್ಲ, ಹಲ್ಲುಗಳು ಬಿದ್ದೋಗುತ್ತೆ, ಶುಗರು ಚಿಕ್ಕ ಮಕ್ಕಳಿಗೆಲ್ಲ ಶುಗರ್ ಬಂದ್ಬಿಡತ್ತೆ. ಏನು ಮಾಡೋದು?
ಅದು ಖಂಡಿತ. ಎಲ್ಲ ಅಂಡರ್ಗ್ರೌಂಡ್ ವಾಟ್ರು ಎಲ್ಲ 500 ಫೀಟ್ ದಾಟಿದ್ರೆ ಫ್ಲೋರೈಡ್ ಇರುತ್ತೆ, ಕೆಮಿಕಲ್ಸ್. ಅದನ್ನು ಪ್ಯೂರ್ ಇಂಪ್ಯೂರಿಟೀಸ್ ತುಂಬ ಇರುತ್ತೆ. ಮತ್ತು ಎಲ್ಲ ಲೈನ್ಸ್ ಎಲ್ಲ ಅಂಡರ್ಗ್ರೌಂಡಲ್ಲಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಅದೇ ಇಂಪ್ಯೂರಿಟೀಸ್, ಹೌದು ಇಂಪ್ಯೂರಿಟೀಸ್.
ಅಲ್ಲ, ಪ್ಲಾಸ್ಟಿಕ್ ಬಾಟ್ಲು
ಮತ್ತು ಇದರಲ್ಲಿ ನೀವು ಗ್ರೌಂಡ್ ವಾಟ್ರಲ್ಲಿ ಕೂಡ ಕೆರೆಯಲ್ಲಿ ಬಾವಿಲಿ ಎಲ್ಲ ಮಿಕ್ಸ್ ಆಗಿರುತ್ತೆ ಎಲ್ಲ ಇದು ಕಸ ಕಡ್ಡಿಗಳೆಲ್ಲ. ಅದು ಸರಿಯಾಗಿ ಪ್ಯೂರಿಫೈ ಮಾಡೋಲ್ಲ. ವಾಟರ್ ಬೋರ್ನ್ ಡಿಸೀಸಸ್ ವಿಪರೀತ. ಬಿಸ್ಲೇರಿ ಅದೇನು ರಿಲೇಬಲ್ ಅಂತ ಸಾಫ್ಟ್ನರ್ ಹಾಕಿ ಸಾಫ್ಟ್ ಮಾಡಿ ಕೊಡ್ತಾರಷ್ಟೇ.
ಇದೆ ಅಂತ
TDS ಕಮ್ಮಿ ಆಗಿರುತ್ತೆ. TDS 100 ಒಳಗಿರಬೇಕು ಅಥವಾ 120. TDS 90 ಅಥವಾ 60 ಇರುತ್ತೆ. ಸಾಫ್ಟ್ನರ್ ಹಳ್ಳಿ ಕಡೆ ಎಲ್ಲ ಕೊಡ್ತಾರೆ. It's not good for health. So TDS is it does not have the minerals of the water. Rain water and well water is the best water for drinking, but we cannot afford to drink ಇದು ವೆಲ್ ವಾಟರ್, because ಎಲ್ಲ ಸೀಪೇಜ್ ಆಗಿ ಎಲ್ಲ ಗಲೀಜಾಗಿರುತ್ತೆ.
ಏನು ಹೇಳೋದು, ಯಾವ ನೀರು ಕುಡಿಯೋದು ನಮಗೆ ಕನ್ಫ್ಯೂಸನ್ ಆಗಿದೆ. ಮನೆಯಿಂದನೇ ಎತ್ಕೊಂಡೋಗ್ಬೇಕು, ಆ ಥರ ಆಗಿದೆ. ದುಡ್ಡಿದ್ರೆ ಮಾಡ್ತಾರೆ ಸರ್. ಎಲ್ಲನೂ ಡೂಪ್ಲಿಕೇಟ್ ಆಗಿದೆ ಇವಾಗ. ತಿನ್ನೋ ಪದಾರ್ಥನೂ ಆಗಿದೆ, ನೀರು ಬಂದಿದೆ.
ಆವಾಗ ಚೆನ್ನಾಗಿತ್ತಮ್ಮ, ಇವಾಗ ಚೆನ್ನಾಗೇ ಇಲ್ಲ. ಒಂಥರ ಕಸರೆ ಬರ್ತದೆ ನೀರು, ಚೆನ್ನಾಗಿಲ್ಲಪ್ಪ ಅಷ್ಟೇ. ಮನೆಯಿಂದ ತರ್ತೀವಿ ನಮ್ಮ. ಇಲ್ಲಿ ಕುಡಿದ್ರೆ ಹುಷಾರಿಲ್ದೆ ಆಗ್ಬಿಡ್ತದಪ್ಪ.
ಅನ್ಸುತ್ತೆ ಒಂದು 20 ರೂಪಾಯಿ ತಗೊಳ್ತೀವಿ ಬಾಟ್ಲಿಯಲ್ಲೂ.
ಏನು ಮಾಡೋದಂತ ನಾವು ಗೊತ್ತಿಲ್ಲಪ್ಪ, ಅದಕ್ಕೆ ಅರ್ಥ ಏನಂತ ನನಗೆ ಗೊತ್ತಿಲ್ಲ ಮಗನೇ.
We'll have to really think about everything. Where do we stop? We heat water and drink. We depend on AquaGuard. Now, if plastic bottles also have a high degree, how do we travel? What do we? Maybe we need to go back to the old times when we still managed with steel bottles and water. So let's heat water at home and carry it.
Thank you. That's what we'll have to start taking water from home and possibly reduce the usage of plastic as well.
ಯಾಕೆ ಇಷ್ಟ ಬರ್ತದೆ? ಸರ್ಕಾರ ಹೇಳ್ತಾ ಇದೆ. ಸರ್ಕಾರ ಅವ್ರು ತಾನೇ ಎಲ್ಲ ಏರ್ಪಾಟು ಮಾಡಿರೋದು. ಸರ್ಕಾರ ಬೋರ್ಗಲ್ಲು ಹಾಕಿ ಬೋರ್ಗಲ್ಲಿಂದ ಅದೇನು ಫಿಲ್ಟ್ರ್ ನೀರು ಅಂತ ಬಿಡೋದು ಅವ್ರು ತಾನೇ ಇರಪ್ಪ. ಅದನ್ನು ಅವ್ರು ಮಾಡಿದ್ದಾರೆ. ಅದರಲ್ಲಿ ಇಟ್ಕೊಂಡು ಅವ್ರು ಫಿಲ್ಟ್ರ್ ಮಾಡಿ ಅವ್ರು ದುಡ್ಡು ಮಾಡ್ತಾ ಇದ್ದಾರೆ ಇಲ್ವಾ? ನಮಗೆ ನೀರು ದಾವ್ರ ಆಯಿತು, ನಮಗೆ ಸಿಕ್ಕಲ್ಲ ನೀರು, ಅದನ್ನು ತೊಗೊಂಡು ಕುಡಿಯೇ ಕುಡಿಬೇಕು ಇಲ್ವಾ? ಕುಡಿಬೇಕು. ಎಂಥ ಓದ್ತಾಯಿದ್ರು ಜೀವ ಹೋಗ್ತಾಯಿದ್ರು ತೊಗೊಂಡು ಕುಡಿಯಬೇಕು. ಅದು ಇದು ಹಾಕಿದಾರೋ ಏನು ಹಾಕಿದಾರೋ ನಮ್ಗೆ ರೋಗ ಬರುತ್ತೋ ಅದು ನಾವು ನೋಡಿಲ್ಲ. ನಮ್ಗೆ ದಾವ್ರ ಅಣಗೋದು ಇಲ್ಲ ಅದು ಕುಡಿದ್ರು ಕೂಡ. ಏನು ಮಾಡೋಕ್ಕಾಗತ್ತೆ? ಸರ್ಕಾರ ಹಂಗೆ ಮಾಡಿದೆ, ಅದು ಹಂಗೆ ಆಗುತ್ತೆ. ನಮಗೆ ಗೊತ್ತಿಲ್ಲ. ಅಲ್ಲೆಲ್ಲಿ ಬೋರ್ ಹಾಕಿ ಫಿಲ್ಟ್ರ್ ನೀರು ಬಿಡ್ತಾನ? ಇಲ್ಲ. ಯಾವುದೋ ನೀರು ನಮ್ಗೆ ಫಿಲ್ಟ್ರ್ ನೀರು ಅಂತ ತೊಗೊಂಡು ಕುಡಿತೀವಿ ಇಲ್ವಾ? ಅದನ್ನೇನು ಮಾಡೋಕ್ಕಾಗತ್ತಪ್ಪ? ಏನು ಮಾಡೋಕ್ಕಾಗತ್ತೆ ಹೇಳಿ? ಆ ಸರ್ಕಾರ ಅದೆಲ್ಲನೂ ಏರ್ಪಾಟು ಮಾಡಿ ಬಿಡಬೇಕು. ಇಲ್ಲ ಮನೆಯಿಂದ ನೀರು ತಂದು ನಾವು ಕುಡಿಯೋಕ್ಕಾಗಲ್ಲ. ಮನೆಯಿಂದ ಹೊತ್ಕೊಂಬತ್ತೀವ? ಇಲ್ಲ. ನಮಗೆ ಬೇಕಾಯಿತು ಒಂದು 10 ರೂಪಾಯಿ ಕೊಟ್ವಿ ನೀರು ಕುಡೀವಿ. ಅದು ಹೆಂಗೆ ಬರ್ತದೆ? ಯಾಕೆ ಹಾಕ್ತಾರೆ? ಅವನು ತಾನೇ ಮಾಡಿದ್ದು. ಪ್ಯಾಕ್ ಮಾಡಿ ಅದಕ್ಕೆ ಅದು ಕರೆಕ್ಟು. ಪ್ಯಾಕ್ ಮಾಡ್ತಾರೆ, ಅದರಲ್ಲಿ ಬೇಕಾಬಿಟ್ಟಿ ಮಾಡ್ತಾರೆ. ಯಾರೋ ಮಾಡೋದು. ಈಗ ಅದನ್ನು ಕೊಟ್ಟಿರೋರು ಯಾರು? ಇವರೇ ಬಿಟ್ಟಿರೋದು. ಅದನ್ನ ಪ್ಯಾಕ್ ಮಾಡೋದನ್ನು ತೊಗೊಂಡೋದ್ರೆ ಅವ್ರು ಬಂದು ಮಾಡಬೇಕು, ಸರ್ಕಾರ ಬಂದು ಮಾಡಬೇಕು. ಅದನ್ನು ಅವ್ರು ಕಂಡಿಡ್ದು ಅವ್ರನ್ನ ಸೀಜ್ ಮಾಡಬೇಕು ಇಲ್ವಪ್ಪ? ಅದು ಕಂಡಿಡ್ದು ಅವ್ರು ಸೀಜ್ ಮಾಡಿದ್ರೆ ಅದು ಸರ್ಕಾರ ಒಪ್ಕೊಬೋದು. ಸುಮ್ಮನೆ ನಾವು ಹೋಗಿ ಸೀಜ್ ಮಾಡಿ ನೀನು ಯಾವನ ಕೇಳಕ್ಕೆ ಹೋಗು ಅಂತಾರೆ ಇಲ್ವಾ? ಅವರೇ ಮಾಡಬೇಕು, BJPಯವರೇ ಮಾಡ್ಬೇಕು ಆ ಕೆಲಸ ಅಲ್ಲ ಮಗ. ಹೇಳು ಹಂಗಂತ. ಇಲ್ಲ ಮಗ, ನಮಗೆ ಕಾರ್ಡ್ ಇಲ್ಲ.
ಯಾಕೆ?
ಇಲ್ಲ, ಓಟಿನ ಕಾರ್ಡ್ ಇದ್ರೂ ರೇಷನ್ ಕಾರ್ಡ್ ಇರಬೇಕು. ಅದು ತೊಗೊಂಡೋಗಿ ಇಲ್ಲ ಕೊಡಲ್ಲ.
ಅಂದ್ರೆ
ನಾವು ನಮ್ಮ ಓಟ್ ಹಾಕ್ತೀವಿ, ಹಾಕಿದ್ರು ನಮ್ಗೆ ಅವನು ಓಟ್ 2 ತಿಂಗಳಿಂದ ನನ್ನ ಓಟು ಐಡ ಕಳೆದೋಯ್ತು ಎಲ್ಲೋ, ಓಟ್ ಐಡ್ ಮಾಡಿಕೊಡಿ ಅಂತ ಹೋದ್ವಿ. ಒಂದು 4 ವರ್ಷದಲ್ಲಿ ಹೋದೆ, ಆಧಾರ್ ಕಾರ್ಡೇ ತೊಗೊಂಬನ್ನಿ ಅಂದರು. ಆಧಾರ್ ಕಾರ್ಡ್ ತೊಗೊಂಡೋದೆ, ಅದಾಗಲ್ಲ ಅಂತ ವಾಪಸ್ ಕೊಡ್ತಾರೆ ಒಂದು 2 ಸಲ. ಅಯ್ಯ ಹೋಗಿ ಓಟು ನಮ್ಮ ಓಟು ನಾವು ಹಾಕಿದ್ರೆ ತಾನೇ, ಬೇಡ ಬಿಡು ಅಂತ ಹಾಕಕ್ಕೆ ಹೋಗಿಲ್ಲ.
ಅದು ನಿಜ. ಅದು ಇವರು ಯಾವ್ಯಾವುದೋ ಲೋಕಲೆಲ್ಲ ಹಾಕಿ ಮಾಡಿಬಿಡ್ತಾರೆ. ಆಮೇಲೆ ನೋಡಿ, ಎಲ್ಲ ಅಂಗಡಿ ಮುಂದೆ ಬಿಸಿಲಲ್ಲಿ ಇಟ್ಬಿಟ್ಟಿರ್ತಾರೆ. ಅದನ್ನು ಬಿಸಿಲಲ್ಲಿ ಇಡಬಾರ್ದು, ಅವ್ರ ಪಾಡಿಗೆ ಬಿಸಿಲಲ್ಲಿ ಇಟ್ಬಿಟ್ಟು ವ್ಯಾಪಾರ ಮಾಡ್ತಾರೆ. ಅವ್ರಿಗೇನಾಗಬೇಕು? ವ್ಯಾಪಾರ ಬೇಕಷ್ಟೇ. ಇವರು ಗೊತ್ತಿಲ್ಲ, ಅದು ನೀರು ಕೊಡಿ ಅಂತ ನೀರು ಕೊಡ್ತಾರೆ, ಕುಡ್ಕೊಂಡು ಹೋಗ್ತಾ ಇರ್ತಾರೆ.
ಒಂದು 20 ರೂಪಾಯಿ ಕೊಟ್ಟು ತಗೊಳ್ತೀವಿ, ಅದರಲ್ಲೂ ಬಂದ್ಬಿಟ್ರೆ ಕಷ್ಟ ಅಲ್ಲ.
ಗ್ಯಾರಂಟಿ ಗ್ಯಾರಂಟಿ. ಆ ಬಿಸಿಲಲ್ಲಿ ಇಟ್ಟಿರೋದೇ ತೊಗೋತಾರೆ ಅವರು. ಬಿಸಿಲಲ್ಲಿ ಇಟ್ಬಿಟ್ಟಿರ್ತಾರೆ ಆರಾಮಾಗಿ.
There is no ಇದು, ಅವ್ರಿಗೆ ಬೇರೆ ಚಾನ್ಸೇ ಇಲ್ಲ, ತೊಗೊಳ್ಳೇಬೇಕು, ಕುಡಿಲೇಬೇಕು.
ಕರೆಕ್ಟ್, ನಿಜನೇ ಸರ್. ಡ್ರಿಂಕಿಂಗ್ ವಾಟ್ರಲ್ಲಿ ಕೂಡ ಆಲ್ಮೋಸ್ಟ್ CORRUPTION ನಡೀತಾ ಇದೆ ಆ್ಯಕ್ಚುಲಿ. ಯಾವುದು ಒರಿಜಿನಲ್ ಬ್ರ್ಯಾಂಡು, ಡೂಪ್ಲಿಕೇಟ್ ಬ್ರ್ಯಾಂಡು ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ವಾಟರ್ ಒರಿಜಿನಾಲಿಟಿ ಸಿಗ್ತಾ ಇಲ್ಲ because of lot of ಇಂಡಸ್ಟ್ರಿಗಳು ಬೆಳೀತಾ ಇದ್ದಂಗೆ ವಾಟ್ರ್ ಕೂಡ ಎಲ್ಲ ಕಡೆ ಎಮಿಷನ್ನು, ಪೊಲ್ಯೂಷನ್ನು ಅಂತೇಳಿ ಎಲ್ಲ ಕಳಪೆ ಆಗ್ತಾಯಿದೆ ಸರ್. ಮಕ್ಕಳ ಆರೋಗ್ಯ ಅಂತೂ ತುಂಬ ದಿನ ದಿನಕ್ಕೂ ಹದಗೆಡ್ತಾ ಇದೆ ಆ್ಯಕ್ಚುಲಿ. ಯಾರೂ ಕರೆಕ್ಟಾಗಿ ಮಾನಿಟರ್ ಮಾಡಿ ಅದನ್ನು ಅಬ್ಸರ್ವ್ ಮಾಡ್ತಾಯಿಲ್ಲ ಸರ್. ಆ್ಯಕ್ಚುಲಿ ರಿಯಾಲಿಟಿ ಫ್ಯಾಕ್ಟ್ ಹೇಳ್ಬೇಕಂದ್ರೆ ಎಲ್ಲದರಲ್ಲೂ ಇವನ್ ದಾಲ್ಚಿನ್ನಿ ನಾವೇನು ಫುಡ್ ತಿಂತೀವೋ ಅದ್ರಲ್ಲಿ ಕೂಡ ಈ ನಡುವೆ you can see ಎಲ್ಲ ಕಡೆ ಪ್ರಚಾರ ಬರ್ತಾಯಿದೆ. ಕ್ಯಾನ್ಸರು, ಬೇಳೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲದರಲ್ಲೂ it's an kind of a chemical actually. Food ನಮ್ಮದಂತೂ ದಿನ ದಿನ ನಮಗೆ ಗೊತ್ತಾಗ್ದಂಗೆ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ, ಗೊತ್ತಾಗ್ತಾ ಇಲ್ಲ. ನಾವು ಈ ಮುಂಚೆ 50 ವರ್ಷದಿದ್ದವ್ರು 60 ವರ್ಷ ಹೆಂಗಿದ್ದಾರೆ ಹುಡುಗರು, ಈಗ 30-40 ಇಯರ್ಸ್ಗೆ heart pain, chest pain, dialysis ಅಂತೆಲ್ಲ ಸ್ಟಾರ್ಟ್ ಆಗಿಬಿಡ್ತಾಯಿದೆ ಆ್ಯಕ್ಚುಲಿ. ಹಾಗೆ ಫುಡ್ಡಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ ಆ್ಯಕ್ಚುಲಿ. ನೀರಲ್ಲಿ ಕೂಡ ಪ್ರಾಬ್ಲಮ್ ಇದೆ ಸರ್. ಹೌದು, ನಿಜ ನಿಜ, ಕರೆಕ್ಟ್ ಸರ್. ವಾಟರ್ it's ಎಲ್ಲ ಕಡೆ, ಇದೊಂದೇ ಅಲ್ಲ, ಥ್ರೂಔಟ್ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ ಸೇಮ್ ಪ್ರಾಬ್ಲಮ್ ಇದೆ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಏನೋ ಅದೇನೋ ಗೊತ್ತಾಗಲ್ಲ. ಅದೇನೋ ಸರ್ಕಾರ ಹೇಳ್ಬೋದು, ಸರ್ಕಾರದವ್ರು ಅದ್ಯಾಕೆ ಕಂಡು ಹಿಡ್ದಿಲ್ಲ? ಅವ್ರು ಹೇಳ್ತಾರೆ ತಾನೇ, ಅದ್ಯಾಕೆ ಕಂಡು ಹಿಡ್ದಿಲ್ವ? ಅದು ಕಂಡುಹಿಡಿಬೇಕು. ಅವರೆಲ್ಲ ಹೇಳೋದು ಸುಳ್ಳೇ. ಅವರೇ ದೊಡ್ಡ ಸರ್ಕಾರದವರೇ ಸರ್ಕಾರ ಮೋಸ ಮಾಡುವಾಗ ಬೇರೆ ಇನ್ಯಾರು ತೋಡು. ಕುಡಿತೀವಿ, ಕುಡಿಲೇಬೇಕು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅವರದ್ದೇ ಅವ್ರದ್ದೇನೆ ರಾಜಕೀಯ ನಡೀತಾ ಇರೋದು ಇವಾಗ. ಏನು ಮಾಡೋಕ್ಕಾಗಲ್ಲಪ್ಪ, ಎಲ್ಲ ಮೋಸನೇ ಇವಾಗ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನೋಡಿ ನಮ್ಗೆ ಇದೇ ನೋಡಿ ರೇಷನ್ ಕಾರ್ಡ್ ಹೋಗಿ ಏನೇನು ಕೋವಿಡಲ್ಲಿ ಹೋಗಿರೋದು ಎಲ್ಲ ಒಟ್ಟು ಫ್ಯಾಮಿಲಿ ಇದ್ದಾಗ ತೆಗ್ದಿದ್ದು. ಈಗ ಅವ್ರು ಮಾಡಿಸ್ಕೊಡೋಕ್ಕಾಗಲೇ ಇಲ್ಲ. ಇವಾಗ ಬಾ ನಾಳೆ ಬಾ ಅಂತಾರೆ, ಮಾಡಿಸೇ ಇಲ್ಲ. 20 ವರ್ಷದಿಂದ ಇತ್ತು, ಇವಾಗ ಒಂದು 3-4 ವರ್ಷದಿಂದ ಇಲ್ಲ.
ನಮ್ಮ ಬಾಡಿ ಸೆಟ್ ಆಗಬೇಕಷ್ಟೆ, ಆ ಥರ ಇದೆ. ಎಲ್ಲಿ ಏನು ಕುಡಿದ್ರೂ ಬಿಸ್ಲೇರಿ ಇರ್ತದೆ, ಒಂದು ಸ್ಪೆಲ್ಲಿಂಗ್ ಡಿಫ್ರೆಂಟ್ ಇರ್ತದೆ, ಬಿಸ್ಲೇರಿ ಅಂತಲೂ ಗೊತ್ತಾಗಲ್ಲ. ಅರ್ಜೆಂಟ್ನಲ್ಲಿ ತೊಗೊಂಡು ಹೋಗ್ತೇವೆ. ಮಿನರಲ್ ಅಂತ ಅದಕ್ಕೆ ಬೇರೆ ನೇಮ್ ಇದೆ. ಎಲ್ಲ ಓನ್ಲಿ ಥಿಂಗ್ ನಮ್ಮ ಬಾಡಿ ಸೆಟ್ ಆಗಬೇಕು, ಫುಡ್ ಅಷ್ಟೇ. ಈಗ ನೋಡಿ, ಮಿಲ್ಕ್ ಲೀಟರ್ಗೆ 4 ರೂಪಾಯಿ ಅಂದರೆ ಕಪ್ಪಿಗೆ 5 ರೂಪಾಯಿ ಜಾಸ್ತಿ ಮಾಡು, ಅದು ಯಾರು ಕಂಟ್ರೋಲ್ ಮಾಡ್ತಾರೆ? ಫುಡ್ಡು ತಿಂದರೆ ಹೋಟೆಲ್ನಲ್ಲಿ ಕೆಟ್ಟೋಗ್ತದೆ ಹೆಲ್ತ್ ಅಂತೂ, ಯಾವುದೂ ಪ್ಯೂರ್ ಇಲ್ಲ, ಆ ಥರ ಇದೆ.
ಏನು ಮಾಡ್ತಾರೆ ಅಂತಂದರೆ ಅವ್ರು ಏನು ಕ್ಲೀನ್ ಏನು ಮಾಡೋದಿಲ್ಲ. ಅದು ಪಂಪ್ಸೆಟ್ಟಿಂದ ನೀರು ತೆಗಿತಾರೆ, ಬಾಟ್ಲಿ ಮಿಕ್ಸ್ ಮಾಡ್ತಾರೆ, ಸೀಲ್ ಮಾಡ್ತಾರೆ, ಕಳಿಸ್ತಾ ಇರ್ತಾರೆ. ಅದು ಜನ ಏನು ಮಾಡ್ತಾರೆ ಅಂತಂದರೆ ಒಳ್ಳೆ ನೀರು ಅಂತ ನೋಡ್ತಾರೆ. ಇದು ಇವ್ರಿಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಅದು ಗೊತ್ತಿರೋರಾದರೆ ಏನು ಮಾಡ್ತಾರೆ, ತೊಗೊಳೋದಿಲ್ಲ. ಮನೇಲಿ ಫಿಲ್ಟ್ರ್ ನೀರು, ಆ ಫಿಲ್ಟ್ರಲ್ಲೂ ಏನು ಮೋಸನೇ ಅದು, ಏನಂತ ಫಿಲ್ಟ್ರೇನೇ ಆಗೋದಿಲ್ಲ. ಒಂದು ಲೆಕ್ಕ ಹೇಳ್ಬೇಕಾದ್ರೆ ಈ ಕೊಳ ನೀರು, ಕೊಳಚೆ ನೀರೇ ಬರೋದು, ಅದನ್ನು ಫಿಲ್ಟ್ರ್ ಮಾಡ್ತಾರೆ, ಅದು ಒಳ್ಳೆ ನೀರು ಅಂತ ಮಾಡ್ತಾರೆ. ಅದರಲ್ಲಿ ಬೋರ್ವೆಲ್ ನೀರು ಅಂತ ತೊಗೊಂಡು ಮನೇಲೇ ಫಿಲ್ಟ್ರ್ ಮಾಡ್ಕೊಂಡು ಕುಡ್ಕೋಬೋದಲ್ಲ, ಬಟ್ಟೆಲಿ ಸೋಸ್ಕೊಂಡೇ ಕುಡ್ಕೊತಾರೆ. ಏನು ಅರ್ಜೆಂಟ್ಗೆ ಅಂತ ಕುಡಿತಾರೆ. ಕಲಬೆರಕೆ ಅನ್ನೋದು ಜನಕ್ಕೆ ಗೊತ್ತಿರಲ್ಲ.
ರೋಗ ಬರ್ತಾರೆ, ಸಾಯ್ತಾರೆ, ಕತೆ ಮುಗೀತು ಅಂತ ಮನೆಗೆ ಹೋಗ್ತಾ ಇರ್ತಾರೆ.
ಇವಾಗ
ಎಲ್ಲದರ ಪ್ರತಿಯೊಂದರಲ್ಲೂ ಯಾವುದ್ರಲ್ಲಿ ಕೆಮಿಕಲ್ ಇಲ್ಲ. ಈಗ ಮನುಷ್ಯನೇ ಒಂದು ಕೆಮಿಕಲ್ ಪ್ರದೇಶ ಥರ ಆಗ್ಬಿಟ್ಟಿದ್ದಾರೆ ಈಗ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ರಿಗಾಗೋದು ಎಲ್ಲರಿಗೂ ಆಗಲೇಬೇಕು. ಅಂಥದ್ರಲ್ಲಿ ನಾನು ಸ್ವಚ್ಛ ಅವ್ರು ಸ್ವಚ್ಛ ಅನ್ನೋದೇನಿಲ್ಲ. ಪ್ರತಿಯೊಬ್ಬರಿಗೂ ಪ್ರಪಂಚನೇ ಈಗ ಫಾಸ್ಟ್ ಪ್ರಪಂಚ ಆಗೋಯ್ತು ಅಲ್ವಾ? ಈಗ ಪ್ರತಿಯೊಂದು, ಈಗ ಆಗಿನ ಕಾಲದಲ್ಲಿ ಒಂದು ಸೊಪ್ಪು ಬೆಳಿಬೇಕಾದ್ರೆ 3.5 ತಿಂಗಳು ಬೇಕಾಗಿತ್ತು. ಈಗ ಒಂದು ತಿಂಗಳಷ್ಟರಲ್ಲೇ ಎಲ್ಲ ಫುಲ್ಲು ಬೆಳೆದು ಬಿಟ್ಟಿರ್ತಾರೆ. ಆ ಥರ ಗೊಬ್ಬರ, ಆ ಥರ ನೀರು ಎಲ್ಲ ಕಲಬೆರಕೆ ಆಯ್ತು. ಒಂದು ಯೂರಿಯಾ ಅಂತ ಒಂದು, ಅದು ಮನುಷ್ಯನಿಗೆ ಎಷ್ಟು ಕೆಟ್ಟದು ಅಂತ ಗೊತ್ತಿಲ್ಲ. ಅದು ಹಾಕಿದ್ರೆ ಗಿಡ ಇವತ್ತು ಇಷ್ಟಿದ್ದಿದ್ದು ನಾಳೆ ಇಷ್ಟಾಗ್ಬಿಟ್ಟಿರುತ್ತೆ. ಆ ಥರ ಪ್ರಪಂಚ ಆದಮೇಲೆ ಏನೂ ಮಾಡೋಂಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? 100 ವರ್ಷ ಅವಾಗೆಲ್ಲ ಹುಟ್ಟಿದ ತಕ್ಷಣ 100 ವರ್ಷ ಬದುಕ್ತಾರೆ ಅಂತ ಇದ್ರು. ಈಗ ನೀರಿನ ಮೇಲೆ ಗುಳ್ಳಿದ್ದಂಗೆ ಪಟ್ಟಂದರೆ ಮುಗಿದೋಯ್ತು, ಅವ್ರ ಜೀವನ ಮುಗಿದೋಯ್ತು ಅನ್ನೋಂಗೆ. ಯಾವ ಟೈಮಲ್ಲಿ ಯಾವ ಮನುಷ್ಯ ಸತ್ತೋಯ್ತಾನೆ ಬದುಕ್ತಾನೆ ಅನ್ನೋದು ಗೊತ್ತಿಲ್ಲ. ಎಲ್ಲ ಪ್ರತಿಯೊಂದು ಕೆಮಿಕಲ್, ಏನು ಮಾಡೋಂಗಿಲ್ಲ. ಗಿಡಕ್ಕೆ ಇವಾಗ ಕಸಿ ಮಾಡಿ ಕೆಮಿಕಲ್ ಹಾಕಿ ಗಿಡ ಬೆಳೆಸ್ಬಿಡ್ತಾರೆ. ಇವಾಗ ನೋಡಿ, ಇವಾಗ ತೋರಿಸ್ತಾ ಇರ್ತಾರಲ್ಲ ಯೂಟ್ಯೂಬಲ್ಲಿ, ಒಂದು ವರ್ಷ 1.5 ವರ್ಷದ ಗಿಡದಲ್ಲೆಲ್ಲ ಫಲ ಬಿಡೋ ಅಂಥ ಗಿಡ ಮಾಡ್ತಾರೆ. ಯಾವುದೇ ಎಲ್ಲ ಕೆಮಿಕಲ್ಲೇ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಈಗ ಹೊರಗಿನ ದೇಶದವರು ಮಾಡ್ತಾಯಿದ್ರು, ಅವರು ಇಲ್ಲಿಗೆ ತೊಗೊಂಬಂದ್ಬಿಟ್ಟು ಇಲ್ಲೂ ರೆಡಿ ಮಾಡಿ ಜನಗಳನ್ನೆಲ್ಲ ಬೇಗ ಸಾಯಿಸ್ತಾ ಇದ್ದಾರೆ. ಅದು ಬಿಟ್ಟರೆ ಸರ್ಕಾರನೇ ಹೇಳ್ತದೆ ಅಂತಲ್ಲ, ಜನನೇ ಹೇಳ್ತಾ ಇರ್ತಾರೆ.
ಎಲ್ಲ ಕಳಪೆನೇ ಐತೈತೆ, ಯಾವುದು ಒರ್ಜಿನಲ್ ಬರ್ತೈತೆ? ನಮ್ಮ ಅಪ್ಪ ನಮ್ಮ ಅಪ್ಪತಿರ ಕಾಲದಲ್ಲೆಲ್ಲ ಊರಲ್ಲೆಲ್ಲ ಮಾಡ್ತಾಯಿದ್ರು. ಆವಾಗಿನ ಬೆಳೆ ಯಾರು ಬೆಳೀತಾ ಇದ್ದಾರೆ ಇವಾಗ? ಎಲ್ಲ ಬಂದು ಸಿಟಿ ಸೇರ್ಕೊಂಡಿದ್ದೀವಿ. ಒರ್ಜಿನಲ್ ಎಲ್ಲಿ ಸಿಗುತ್ತೆ? ಭತ್ತ ಬೆಳೆಯೋಕ್ಕೆ ಉಪ್ಪು ಹಾಲೇ ಹಾಕ್ತೀವಿ. 3 ತಿಂಗಳು ಭತ್ತ 6 ತಿಂಗ್ಳಿಗೆ ಬರ್ಬೇಕಾದ್ರೆ 3 ತಿಂಗ್ಳಿಗೆ ಬರ್ತೈತೆ. ಇನ್ನೇನು ಮಾಡೋಕ್ಕಾಗತ್ತೆ? ಎಲ್ಲ ಕಳಪೆನೇ.
ಕುಡಿಯೋ 20 ರೂಪಾಯಿ ನೀರಿನ ಮಿನರಲ್ ವಾಟರಲ್ಲೂ ಕಲ್ಮಶ ಅಂತ 50% ಸರ್ಕಾರ ಹೇಳ್ತದೆ.
ಹೌದು, ಯಾವುದು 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 ಎಲ್ಲ ಕಲಬೆರಕೆನೆ. ಇಲ್ಲಿ ನಾವೀಗ ಇಲ್ಲಿ ನೋಡಿ ಇಷ್ಟೆಲ್ಲ ಬೆಳೆದಿದ್ದಾರೆ, ಅದಕ್ಕೆಲ್ಲ ಕೆಮಿಕಲ್ಲೇ ಹೊಡೆದಿರೋದು. ಇವಕ್ಕೆಲ್ಕ ಉಪ್ಪು ಬೂದಿ ಹಾಕ್ಲಿಲ್ಲ ಅಂದರೆ ಬೆಳೆಯೋದೇ ಇಲ್ಲ ಇವು. ಎಲ್ಲಿ ಬೆಳೀತವೆ? ಮೊದಲು ಗೊಬ್ಬರಗಳನ್ನ ಹಾಕ್ತಾಯಿದ್ರು, ಗೊಬ್ಬರ ಹಾಕಿ ವ್ಯವಸಾಯ ಮಾಡಿ ಚೆನ್ನಾಗಿ ತಂದು ಕೊಡ್ತಾರೆ. ಈಗೇನಿಲ್ಲ, ಈಗ 6 ತಿಂಗ್ಳಿಗೆ ಬರ್ಬೇಕಾದದ್ದು ಭತ್ತ 3 ತಿಂಗ್ಳಿಗೆ ಬರ್ತೈತೆ. ಕಬ್ಬು ಕಟಾವು ನಾವು 12 ತಿಂಗ್ಳಿಗೆ ಮಾಡ್ತಾಯಿದ್ವಿ, ಈಗೆಲ್ಲ 12 ತಿಂಗ್ಳಿಗೆ ಮಾಡ್ತೀವಿ. 9 ತಿಂಗ್ಳಿಗೆ ಕಬ್ಬು ಕಟಾವು ಆಯ್ತದೆ. ಸಕ್ಕರೆಗೆಲ್ಲ ಈಗ ಏನಾಗ್ತದೆ? ಸಕ್ಕರೆಗೂ ಅದೇನೆ, ಎಲ್ಲ ಕೆಮಿಕಲ್ಲೇ. ಮತ್ತು ಇನ್ನೇನು ಮಾಡೋದು?
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ರಾಜ್ಯದ ಜನರ ಒಂದು ಅಭಿಪ್ರಾಯ. ಕುಡಿಯೋ ನೀರಿನಲ್ಲೂ ಕೂಡ ಶೇ 50% ಕಳಪೆ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ವರದಿ ಕೊಟ್ಟಿದೆ. ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡು ಯಾವ್ಯಾವ ಫ್ಯಾಕ್ಟರಿಗಳಲ್ಲಿ ಕಲಬೆರಕೆ ಇದೆ ಅದನ್ನ ಕ್ರಮವನ್ನು ಜರುಗಿಸಬೇಕಂತ SAMRAT TV ಆಗ್ರಹ. ಕ್ಯಾಮರಾ ಪರ್ಸನ್ ನಿಶಾಂತ್ ಜೊತೆ ರೋಹನ್ ಮಿರಮೆಟ್, SAMRAT TV, Bengaluru.